ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ ಅವರ ಇದೆ ಇದೇ ನೀರನಗಿರಿ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯಿಂದ ಮನೆಯಿಂದ ಆಗಿದ್ದ ಹೌದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಗಿಸಿ ಬಿಡುವಂತ ಹೇಳಿದಾರೆ ತಮ್ಮನ ಮಲ್ಲಿಗೆ ನನ್ನ ಗಂಡ ಮತ್ತು ತಮ್ಮ ಅಂತ ನೋಡಿ ನಾನು ಸೌದಿನ ಅಪ್ಪ ಅವನು ಸೌಜನ ಹೇಳಿದಕ್ಕೆ ಹೇಗಿದ್ದಕ್ಕೆ ಹೌದಂಗರೇ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇನೆ ಇನ್ನು ನೀನು ಪಕ್ಷದರಲ್ಲೂ ಬಂದ ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟ್ ಕಚ್ಚೇರಿ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿದ್ರು ಅಂತ ಹೇಳಿದ್ದಾರೆ ಅನ್ನೋದೇ ತಮ್ಮನಿಗೆ ಕೂಡ ಅದೇ ಇದೆ ನೀನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ ಹೆಲ್ಮೆಟ್ ತರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೀರಾ ಸರ್ ಹಾಗಾದ್ರೆ ಸಾಂತ್ವ ಯಾರು ಹೇಳ್ತಿದ್ದಾರೆ ಸರ್ ನಮಗೆ ನಾನು ಬಂದಿರತಕ್ಕಂಥ ಉದ್ದೇಶ ಒಂದನೇ ನಿಮ್ಮ ಪಪ್ಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿದ್ದ ನಾವು ಮೇಲೆ ತರಗತಿಯ ಸಾಧ್ಯ ಇಲ್ಲ ನಾನು ಜೊತೆ ನಿಮ್ಮ ಬಂದಿನಿ ಅಂತ ಹೇಳಿದ್ರೆ ಸಿ ಬಿ ಐ ಕೋರ್ಟ್ ಏನಾಗಿದೆ ಆದೇಶ ಆಗಿದೆ ಅದನ್ನೇ ಮೇಲೆ ಮನೆ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕಟ್ಟಿ ನಾವು ಪಕ್ಷ ಜವಾಬ್ದಾರಿ ತಗೋತದೆ ಖಂಡಿತ ನನಗೆ ಬರೋಗುತ್ತೆ ಈಗ ಆಗಿದ್ದೆಲ್ಲ ಆಯಿತು ನಿಮ್ಮ ತಲೆಗೆ ಅದ್ರ ಬಗ್ಗೆ ನಾವು

ಇದೇ ಜೀವಿಯಲ್ಲಿ ಕಟ್ ಮಾಡಿಟ್ಟಿದ್ದಾರೆ ನಾನು ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ

नहीं करा कि भाई यानी आरोपियों में कंधा आरोपियों में विजय नशे में विजय तो अच्छे लोग तो अच्छे ही हैं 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 अच्छे ही हैं

ನ್ಯಾಯ ಕೇಳಿ ಬಂದ್ರೆ ಈ ರೀತಿ ನಮ್ಮ ಮೇಲೆ ಬಳಕೆ ನೋಡಿ ನಿಮ್ಮ ಕುಚ್ಚ ಇರ್ತವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸುಕ್ಕಿ ನೀರು ಹೇಳ್ಕೊಂಡು ಹಣ ಮಾಡಿದ್ರೆ ಹೇಳ್ತಾ ಇದ್ದಾರೆ ಸರ್ ಹಾಗಾದ್ರೆ ನಮ್ಮಲ್ಲಿ ನ್ಯಾಯ ಇಲ್ವ ಸರ್ ಹಾಗಾದ್ರೆ